ಕ್ಷುಲ್ಲಕ ಕಾರಣಕ್ಕೆ ಟೋಲ್ಗೇಟ್ ಸಿಬ್ಬಂದಿ ಮತ್ತು ಚಿಂಚಣಿ ಗ್ರಾಮಸ್ಥರ ನಡುವೆ ಗಲಾಟೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಬಳಿಯ ಟೋಲ್ ಗೇಟ್ ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿಯಲ್ಲಿರುವ ಟೋಲ್ ಗೇಟ್ನಲ್ಲಿ ಗಲಾಟೆ ಸಂಭವಿಸಿದೆ. ಟೋಲ್ ಶುಲ್ಕ ಪಾವತಿಸುವ ಸಲುವಾಗಿ ಪ್ರಾರಂಭವಾದ ಗಲಾಟೆ ಚಿಂಚಣಿ ಗ್ರಾಮದ ಯುವಕರು ಕಾರ್ನಲ್ಲಿ ಮಹಾರಾಷ್ಟ್ರದ ತೀರ್ಥಯಾತ್ರೆಗೆ ತೆರಳಿ ವಾಪಸ್ಸಾಗುವ ವೇಳೆ ಈ ಒಂದು ಘಟನೆ ನಡೆದಿದೆ. ನಾವು ಚಿಂಚಣಿ ಗ್ರಾಮದವರಿದ್ದೇವೆ, ನಾವು ಟೋಲ್ ಶುಲ್ಕ ಕೊಡಲ್ಲ ಎಂದು ಚಿಂಚಣಿ ಗ್ರಾಮದ ಯುವಕರು ಹೇಳಿದ್ದಾರೆ. ಬೆಳಿಗ್ಗೆ ತೀರ್ಥಯಾತ್ರೆಗೆ ಹೋಗುವಾಗ ಆಧಾರ್ ಕಾರ್ಡ್ ತೋರಿಸಿ ತೆರಳಿದ್ದ ಯುವಕರ ತಂಡ ಮಾತಿಗೆ ಮಾತು ಬೆಳೆದು ಟೋಲ್ ಸಿಬ್ಬಂದಿ ಹಾಗೂ ಚಿಂಚಣಿ ಗ್ರಾಮದ ಯುವಕರ ನಡುವೆ ವಾಗ್ವಾದ ಉಂಟಾಗಿದೆ. ಏಕಾಏಕಿ ಚಿಂಚಣಿ ಗ್ರಾಮದ ಯುವಕರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ ಟೋಲ್ ಗೇಟ್ ಸಿಬ್ಬಂದಿ. ಚಿಂಚಣಿ ಯುವಕರಿಂದ ಗ್ರಾಮಸ್ಥರಿಗೆ ಫೋನ್ ಮಾಡಿ ಮಾಹಿತಿ ತಿಳಿಸಿದ ಕೂಡಲೇ ತಂಡೋಪತಂಡವಾಗಿ ಆಗಮಿಸಿದ್ದಾರೆ ಚಿಂಚಣಿ ಗ್ರಾಮಸ್ಥರು. ಟೋಲ್ ಸಿಬ್ಬಂದಿಗಳ ಜೊತೆ ಜಗಳಕ್ಕೆ ಮುಂದಾದರು. ಈ ಸಂದರ್ಭದಲ್ಲಿ ಪೊಲೀಸರು ಬಂದು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ನಡ್ರಿ ಗೌಡ್ರ, ಏನ್ ನಿಮ್ಮ ಊರ ದಾಂಡ್ರಿಗಿದ್ದೇನೆ ಹೇಳ್ರಿ. ಅಲ್ಲಿ ಊರಾನ ಮಂದಿ ಕೈ ತಂದ್ ಬಡಸ್.